ಹಾಯ್ ಎಲ್ಲರಿಗೂ, soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಮನೆಗೆ ಬೇಕಾಗಿರುವ ಸ್ವಲ್ಪ ಸಾಮಾನನ್ನು ತರೋದಕ್ಕೆ ಹೊರಗಡೆ ಹೊರಟಿದ್ದೀನಿ. ಬನ್ನಿ ಒಂದು ರೌಂಡ್ ಹೋಗಿ ಬರೋಣ.
ಶ್ರಾವಣದಲ್ಲಿ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದಲ್ವ, ಹಾಗಾಗಿ ದೇವರ ದರ್ಶನ ಮಾಡಿಕೊಂಡು ಮತ್ತು ಮನೆಗೆ ಬೇಕಾಗಿರುವ ಐಟಮನ್ನು ತೊಗೊಂಬರೋಣ ಅಂತ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದರ್ಶನ ಮಾಡಿಕೊಂಡು ಆಮೇಲೆ ಐಟಮ್ ತರೋಕ್ಕೆ ಹೋಗೋಣ ಅಂತ. ಒಳಗಡೆನೇ ಹೋಗಿ ನಿಮಗೆಲ್ಲ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಒಳಗಡೆ ಫೋಟೋ ಅಥವಾ ವೀಡಿಯೋ ಮಾಡುವ ಅವಕಾಶ ಇರಲಿಲ್ಲ. ಹಾಗಾಗಿ ಹೊರಗಡೆಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಹೋದಾಗ ಅಷ್ಟೊಂದು ರಶ್ ಏನಿರಲಿಲ್ಲ. ಶ್ರಾವಣದಲ್ಲಿ ಎಲ್ಲ ದೇವಸ್ಥಾನಗಳು ತುಂಬ ಜನ ಇರ್ತಾರೆ, ಆದರೆ ಅಷ್ಟೊಂದು ರಶ್ ಏನೇ ಇರಲಿಲ್ಲ. ತುಂಬ ಚೆನ್ನಾಗಿ ದೇವರ ದರ್ಶನ ಕೂಡ ಆಯಿತು. ಇದು ದೇವಸ್ಥಾನದ ಪಕ್ಕದಲ್ಲೇ ನಾಗದೇವರ ಕಟ್ಟೆ ಇತ್ತು. ಅದ್ರ ವಿಡಿಯೋನೂ ಒಂದು ತೊಗೊಂಡಿದ್ದೀನಿ. ಇವಾಗ ನಿಮಗೆ ದೇವರು ಕಾಣಿಸ್ತಾ ಇರಬಹುದು. ಹೊರಗಿಂದ ತೆಗೆದಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಏನೂ ಬಂದಿಲ್ಲ. ಒಳಗಡೆ ವಿಡಿಯೋ ಮಾಡೋಣ ಅಂತ ಫೋನ್ ತೆಗೆದಿದ್ದೆ, ಮತ್ತು ಅಲ್ಲಿ ಅರ್ಚಕರು ಹೇಳಿದ್ರು ಮಾಡೋಂಗಿಲ್ಲ ಅಂತ. ಸೊ ಹಾಗಾಗಿ ನಾನು ಅಲ್ಲಿಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ಮನೆ ಐಟಮ್ ತೊಗೊಳೋದಕ್ಕೆ ಡಿಮಾರ್ಟ್ಗೆ ಬಂದಿದ್ದೀನಿ. ಡಿಮಾರ್ಟ್ ಯಾಕೆಂದರೆ ಎಲ್ಲ ವಸ್ತುಗಳು ಒಂದೇ ಕಡೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ಡಿಮಾರ್ಟ್ಗೆ ಬಂದೆ. ಮೊದಲೆಲ್ಲ ನಾನು ಡಿಮಾರ್ಟಿಗೆ ಐಟಮ್ ತರೋಕ್ಕೆ ಬಂದಾಗ ಡಿಮಾರ್ಟ್ ವೀಡಿಯೋನ ಮಾಡಿದ್ದೀನಿ. ನನ್ನ ಹಳೆ ವೀಡಿಯೋ ಯಾರಾದರೂ ವಾಚ್ ಮಾಡದೇ ಇದ್ದರೆ ಅದನ್ನು ಹೋಗಿ ವಾಚ್ ಮಾಡ್ಬೋದು. ಇವಾಗ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗನ್ನು ಮಾತ್ರ ತೊಗೊಂಡೆ ನಾನು ಅಷ್ಟೇ. ಡಿಮಾರ್ಟಲ್ಲಿ ಯಾವಾಗ ವೀಕ್ ಡೇ ಆಗಿರ್ಬೋದು, ವೀಕ್ ಎಂಡ್ ಆಗಿರ್ಬೋದು, ಯಾವಾಗಂದರೂ ಕ್ರೌಡ್ ಇದ್ದೇ ಇರುತ್ತೆ. ತುಂಬ ಜನ ಅಂದರೆ ತುಂಬ ಜನ ಇದ್ದರು. ಮನೆಗೆ ಬೇಕಾಗಿರುವ ಸಾಮಾನೆಲ್ಲ ತೊಗೊಂಡಾಯಿತು. ಇವಾಗ ಅದನ್ನೆಲ್ಲ ಬ್ಯಾಗಿಗೆ ಹಾಕ್ಕೋತಾ ಇದ್ದೀನಿ.
ಈ ವಿಡಿಯೋ ನಾನು ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋದಿತ್ತು. ಹಾಗಾಗಿ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡ್ಕೊಂಬರೋಣ, ಗುಡಿಸಿ ನೆಲ ಎಲ್ಲ ಒರೆಸ್ಬಿಡೋಣ ಅಂತ. ಬೆಳಿಗ್ಗೆನೇ ಈ ಗುಡಿಸೋದು ನೆಲ ಒರೆಸೋದು ಎಲ್ಲ ಮುಗಿದ್ಬಿಟ್ರೆ ಕೆಲಸನೂ ಎಲ್ಲ ಬೇಗ ಬೇಗ ಆಗುತ್ತೆ, ಮತ್ತು ಪೂಜೆ ಮಾಡೋಕ್ಕೂ ಕೂಡ ಬೇಗ ಆಗುತ್ತೆ ಕೆಲಸ ಎಲ್ಲ, ಪೂಜೆನೂ ಕೂಡ ಬೇಗ ಆಗುತ್ತೆ ಅಂತ. ಇವಾಗ ಎಲ್ಲ ಬಟ್ಟೆಯನ್ನೆಲ್ಲ ವಾಶ್ ಮಾಡಿದ್ದೆ, ಅದನ್ನೆಲ್ಲ ಇವಾಗ ಟೇಬಲ್ಗೆಲ್ಲ ಹಾಕ್ತಾಯಿದ್ದೀನಿ. ನೀರು ಕುಡಿಯೋದಕ್ಕೆ ಅಂತ ಸ್ವಲ್ಪ ಬಿಸಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಹಾಗೆ ಆ ಕಡೆ ಹಾಲು ಕೂಡ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಬಿಸಿ ನೀರನ್ನು ಕುಡ್ಕೊಂಬಿಟ್ಟು ಆಮೇಲೆ ಮುಂದೆ ಪೂಜೆ ಕೆಲಸ ಎಲ್ಲ ಶುರು ಮಾಡೋಣ, ಸ್ನಾನ ಮಾಡ್ಕೊಂಬಿಟ್ಟು ಅಂತ ಅಂದ್ಕೊಂಡೆ. ಆಲ್ರೆಡಿ ನಾನು ಪೂಜೆನ ಮಾಡಿದೆ. ಅವತ್ತು ಶುಕ್ರವಾರ ಆಗಿತ್ತು. ಶ್ರಾವಣದಲ್ಲಿ ಎಷ್ಟು ಶುಕ್ರವಾರ ಬರುತ್ತೋ ಆವಾಗೆಲ್ಲ ನಾನು ಕಳಶ ಇಟ್ಟು ಪೂಜೆ ಮಾಡ್ತೀನಿ. ಇದು ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ. ನೈವೇದ್ಯ, ತೀರ್ಥ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನಿಮ್ಮನೇಲಿ ಹೇಗೆಲ್ಲ ಪೂಜೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತು ಕಳಶ ಇಟ್ಟು ಪೂಜೆ ಮಾಡಿರೋದ್ರಿಂದ ಅಕ್ಕಿ ತಿಂಡಿ ಏನೋ ಮಾಡೋದು ತಿನ್ನೋದು ಬೇಡ ಅಂತ ಹೇಳಿಬಿಟ್ಟು ಹೆಸರು ಕಾಳು ಮಾಡಿದ್ದೆ. ಅದನ್ನೇ ಇವಾಗ ತಿನ್ನೋಕೆ ಇಟ್ಕೊಂಡಿದ್ದೀನಿ.
ಪೂಜೆ ಎಲ್ಲ ಆಯಿತು, ಇವಾಗ ತಿಂಡಿ ತಿನ್ನಬೇಕು. ದೇವರಿಗೊಂದು ನೈವೇದ್ಯ ಮಾಡೋಣ ಅಂತ.
ಚಿರೋಟಿ ರವೆ ಇರಲಿಲ್ಲ, ಹಾಗಾಗಿ ಬಾಂಬೆ ರವೆನೇ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಹುರ್ಕೋತೀನಿ. ಮೊದಲೇ ತುಪ್ಪ ಹಾಕ್ಕೊಂಡು ಕೂಡ ಹುರ್ಕೋಬೋದು. ನನಗೆ ಹೀಗೆ ಮಾಡಿದ್ರೆ ಕರೆಕ್ಟ್ ಅನಿಸುತ್ತೆ, ಅದಕ್ಕೆ ನಾನು ಫಸ್ಟಾಗಿ ರವೆ ಹುರ್ಕೋತೀನಿ. ಆಮೇಲೆ ತೆಕ್ಕೊಂಡ್ಬಿಟ್ಟು ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದಷ್ಟು ನೈವೇದ್ಯ ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಗೋಡಂಬಿನ ಹಾಕೋತಾ ಇದ್ದೀನಿ. ನಿಮಗೆ ದ್ರಾಕ್ಷಿ ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ದ್ರಾಕ್ಷಿನ ಹಾಕೋತಾ ಇಲ್ಲ, ನನಗೆ ಅದು ಸ್ವಲ್ಪ ಒಂಥರ ಹುಳಿ ಹುಳಿ ಸಿಹಿ ಆ ಥರ ಬರುತ್ತೆ, ಹಾಗಾಗಿ ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ನಾನು ಗೋಡಂಬಿನ ಮಾತ್ರ ಹಾಕೋತಾ ಇದ್ದೀನಿ ಇಲ್ಲಿ. ಇದನ್ನು ತೆಗೆದಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹೀಗೆ ಕೂಡ ರವೆನ ಹಾಕ್ಕೋಬೋದು. ಯಾಕೆಂದರೆ ನಾನು ಆಲ್ರೆಡಿ ಫಸ್ಟಾಗಿ ರವೆನ ಹುರಿದ್ಕೊಂಡಿರೋದ್ರಿಂದ ಹಾಗೆ ಹುರ್ಕೋಬೋದು. ಇಲ್ಲಿದ್ರೆ ಗೋಡಂಬಿ ಕಪ್ಪಾಗುತ್ತೆ ಅನ್ನೋ ಒಂದು ಭಯ ಇರುತ್ತೆ, ಹಾಗೇನೂ ಆಗಲ್ಲ. ಇದಕ್ಕೆ ನಾನು ಪ್ರಮಾಣ ಎಷ್ಟು ತೊಗೊಂಡಿದ್ದೀನಿ ಅಂತಂದರೆ 1 ಕಪ್ ತುಪ್ಪಕ್ಕೆ 2 ಕಪ್ ರವೆ ತೊಗೊಂಡಿದ್ದೀನಿ, ಹಾಗೆ 3 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸಿಹಿ ಜಾಸ್ತಿ ತಿನ್ನೋರಾದರೆ 3 ಕಪ್ ಹಾಕ್ಕೋಬೋದು, ಇಲ್ಲಿದ್ದರೆ 2.5 ಕಪ್ ಆದರೂ ಆಗುತ್ತೆ. ಆಮೇಲೆ ಇದಕ್ಕೆ ಆಲ್ರೆಡಿ ಬಿಸಿ ಮಾಡಿ ಇಟ್ಕೊಂಡಿದ್ದೆ ನಾನು, ಬಾಯ್ಲ್ ಮಾಡ್ಕೊಂಡಿದ್ದೆ ನೀರನ್ನು. 4 ಕಪ್ಪು ನೀರನ್ನು ತೊಗೊಂಡಿದ್ದೀನಿ. 2 ರವೆ ತೊಗೊಂಡ್ರೆ 4 ಕಪ್ ನೀರು ತೊಗೋಬೇಕಾಗುತ್ತೆ. ನೀರು ತೊಗೊಂಡು ನಾನು ಅದಕ್ಕೆ ಹಾಕ್ಕೊಂಡು ಇವಾಗ ಕುದಿಸ್ಕೊತಾ ಇದ್ದೀನಿ. ಫಸ್ಟ್ ನೀರು ಹಾಕ್ಕೊಂಡೆ ನಾನು, ಆಮೇಲೆ ಸಕ್ಕರೆ ಹಾಕೋತಾ ಇದ್ದೀನಿ. ಮೊದಲಿಗೆ ಸಕ್ಕರೆ ಹಾಕ್ಕೊಂಡ್ರೆ ಸಕ್ಕರೆ ಗಂಟಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಇವಾಗ ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ದೊಡ್ಡದು ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಸಕ್ಕರೆನ ಅದರಲ್ಲೇ ಇಟ್ಟೆ ನಾನು. ಸಿಹಿ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ. ತುಂಬ ಅಂದರೆ ತುಂಬ ಫಾಸ್ಟಾಗಿ ಆಗುತ್ತೆ ಈ ನೈವೇದ್ಯ, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ. ಇವಾಗ ಸಕ್ಕರೆ ನೀರಾಗ್ತಾಯಿದೆ. ಸ್ವಲ್ಪ ತುಂಬ ಡ್ರೈ ಆಗೋ ತನಕ ಕಾಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಅದು ಹೊಂದ್ಕೊಳ್ಳುವಷ್ಟು ಸಕ್ಕರೆ ಎಲ್ಲ ಫುಲ್ ಕರಗಿ ಸ್ವಲ್ಪ ಹೊಂದ್ಕೊಳ್ಳುವಷ್ಟು ಇಟ್ಟರೆ ಸಾಕು, ನೈವೇದ್ಯ ರೆಡಿಯಾಗುತ್ತೆ. ಇದು ಸೇಮ್ ಕೇಸರಿ ಬಾತ್ ಥರನೇ ಬರುತ್ತೆ, ಕಲರ್ ಒಂದಿರಲ್ಲ ಅಷ್ಟೇ.
ಇದು ಸ್ವಲ್ಪ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಕಾಣಿಸ್ತಾ ಇರ್ಬೋದು ನಿಮಗೆ. ಸ್ವಲ್ಪ ನೀರು ಥರ ಇರಬೇಕಾದ್ರೇ ಅದು ಆಫ್ ಮಾಡಿದ್ರೆ ಅದು ಸೆಟ್ ಆಗೋಕ್ಕೆ ಸರಿಯಾಗುತ್ತೆ. ಇಷ್ಟೇ ನೀರು ಥರ ಇರಬೇಕಾದ್ರೆ ನಾನು ಫ್ಲೇಮನ್ನು ಆಫ್ ಮಾಡ್ಕೋತೀನಿ, ಅದು ಸ್ವಲ್ಪ ಸೆಟ್ ಆಗಲಿ ಅಂತ. ನೈವೇದ್ಯ ಎಲ್ಲ ಇಟ್ಟಾಯಿತು. ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡೋಣ ಅಂತ ದಿಢೀರಾಗಿ rasam ಮಾಡ್ತಾಯಿದ್ದೀನಿ. ಸಾಂಬಾರು ಏನಾದರೂ ಬೇಕಲ್ಲ, ಹಾಗಾಗಿ ಒಂದು ಟೊಮೆಟೊ ತೊಗೊಂಡು ಒಂದು 7ರಿಂದ 8 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಚಮಚ ಜೀರಿಗೆ, ಒಂದು 10ರಿಂದ 15 ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಬೇಕಾದರೆ ಹಾಕ್ಕೊಂಡು ರುಬ್ಕೋಬಹುದು. ನಾನು ಇಷ್ಟನ್ನೇ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಕೊತ್ತಂಬರಿ ಸೊಪ್ಪನ್ನು ಡೈರೆಕ್ಟ್ ಹಾಕ್ಕೊಳ್ಳೋಣ ಅಂತ. ಇದನ್ನು ಮಿಕ್ಸಿಯಲ್ಲಿ ರುಬ್ಕೋತೀನಿ ಇವಾಗ. ಮಿಕ್ಸಿಯಲ್ಲಿ ರುಬ್ಬಿ ಆಯಿತು. ಇವಾಗ ಲಿಂಬೆಹಣ್ಣಷ್ಟು ಹುಣಸೆ ಹಣ್ಣನ್ನು ನಾನು ಒಂದು ಪಾತ್ರೆಯಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ಅದರದ್ದು ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ, ಅದರ ನೀರು ಮಾತ್ರ ಇಟ್ಕೋತಾ ಇದ್ದೀನಿ. ಹಾಗೆ ಅದು ರುಬ್ಬಿರೋದು ಟೊಮೆಟೊ ಮತ್ತು ಬೆಳ್ಳುಳ್ಳಿ ಏನು ಮಸಾಲೆ ಹಾಕಿದ್ದೀವಿ ಅದನ್ನು ಅದಕ್ಕೆ ಹಾಕ್ಕೊಂಡು ಇದಕ್ಕೆ ಬೇಕಾಗಿರುವಂಥ ಉಪ್ಪು, ಅರಿಶಿನ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಒಂದು 10 ನಿಮಿಷದಲ್ಲಿ ಈ rasam ರೆಡಿಯಾಗುತ್ತೆ. ಖಾರ ಜಾಸ್ತಿ ತಿಂತೀನಿ ಅನ್ನೋರು ಹಸಿಮೆಣಸು ಕೂಡ ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಹಸಿಮೆಣಸು ಬೇಡ ಅಂತ ಅಂದ್ಕೊಂಡು ಒಗ್ಗರಣೆಗೆ ನಾನು ಒಣಮೆಣಸು ಕೂಡ ಬಳಸೋದ್ರಿಂದ ಹಸಿಮೆಣಸನ್ನು ಹಾಕ್ಕೊಳ್ಳಿಲ್ಲ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ದಪ್ಪ ಬೇಕಾದರೆ ದಪ್ಪ ಮಾಡ್ಕೋಬೋದು, ಇಲ್ಲದಿದ್ದರೆ ನೀರು ಥರ ಬೇಕಾದರೆ ನೀರು ಥರ ಮಾಡ್ಕೋಬೋದು. ಇದನ್ನು ಇವಾಗ ಕುದಿಯೋಕೆ ಇಡ್ತೀನಿ.
Rasam ಕುದೀತಾ ಇದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡೋಣ. ಆ ಒಗ್ಗರಣೆಗೆ ನಾನು ಸಾಸಿವೆ, ಮೊದಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ, ಒಂದೆರಡು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು rasam ಗೆ ಹಾಕ್ಕೊಂಡ್ರೆ ಆಯಿತು. ಮನೆಯಲ್ಲೇನು ತರಕಾರಿ ಇಲ್ಲ ಅಂತ ಹೇಳಿದಾಗ ಅಥವಾ ತುಂಬ ಕೆಲಸ ಇದ್ದಾಗ ಈ ಥರ rasam ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಇವಾಗ ಒಗ್ಗರಣೆ ರೆಡಿ ಆಯಿತು. ಇದನ್ನು ಈಗ rasam ಗೆ ಹಾಕ್ತಾಯಿದ್ದೀನಿ. Rasam ಆಲ್ರೆಡಿ ಕುದಿಸಿರೋದ್ರಿಂದ ಮತ್ತೆ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು ಸಲ ಒಗ್ಗರಣೆ ಹಾಕ್ಬಿಟ್ರೆ ಊಟಕ್ಕೆ rasam ರೆಡಿಯಾಗುತ್ತೆ. Rasam ರೆಡಿ ಆಯಿತು. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ಲನ್ನು ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.
ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.